ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sukshitha's lifestyle YouTube ಚಾನೆಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ಲ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ನಿಮಗೆ ಇವತ್ತು ಸಿರಿಧಾನ್ಯದ ಗಂಜಿ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ಲಿಕ್ಕೆ ಬಂದಿದ್ದೀನಿ. ಇದು ತುಂಬಾನೇ Healthy drink.
ಇವಾಗ ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ ಸಿರಿಧಾನ್ಯದ ಗಂಜಿ ಮಾಡಲಿಕ್ಕೆ. ನೋಡಿ, ಒಂದೊಂದೇ ತೋರಿಸ್ತೀನಿ ಬನ್ನಿ. ಫಸ್ಟು ಬರ್ಗು, ಕೋರ್ಲೆ, ಸಾಮೆ, ಊದ್ಲು, ನವಣೆ, ಆರ್ಕ, ರಾಗಿ, ಹೆಸರು ಕಾಳು, ಬಿಳಿ ಜೋಳ, ಬಾದಾಮಿ, ಗೋಧಿ, ಗೋಡಂಬಿ, ಅಕ್ಕಿ, ಪಿಸ್ತಾ, ಜೀರಿಗೆ, ವಾಲ್ನಟ್, ಮೆಂತ್ಯ. ಇಷ್ಟು ಸಾಮಗ್ರಿಗಳು ಬೇಕು. ಈಗ ಒಂದೊಂದಾಗೇ ಪ್ಯಾನ್ಗೆ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಂದು 5 ಮಿನಿಟ್ಸ್ ಅಷ್ಟು ಡ್ರೈ ರೋಸ್ಟ್ ಮಾಡಬೇಕಾಗತ್ತೆ. ಈ ಸಿರಿಧಾನ್ಯ ತಿನ್ನೋದ್ರಿಂದ ಡೈಜೆಷನ್ ಚೆನ್ನಾಗಿರುತ್ತೆ ಮತ್ತು ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ಕೂಡ ಹೆಲ್ಪ್ ಆಗುತ್ತೆ. ಈ ಥರ ಒಂದೊಂದಾಗೇ ಡ್ರೈ ರೋಸ್ಟ್ ಮಾಡಿಕೊಂಡು ಇನ್ನೊಂದು ಕಂಟೈನರ್ಗೆ ಹಾಕ್ಕೊಳ್ಬೇಕು. ಈಗ ನೆಕ್ಸ್ಟ್ ಇನ್ನೊಂದು ಸಿರಿಧಾನ್ಯನ ಹಾಕ್ಕೊಳ್ಳೋಣ ಪ್ಯಾನ್ಗೆ ಹುರಿಯೋಕ್ಕೆ. ಮತ್ತು ಇಮ್ಯುನಿಟಿ ಕೂಡ ಜಾಸ್ತಿ ಮಾಡುತ್ತೆ ಸಿರಿಧಾನ್ಯ ತಿನ್ನೋದ್ರಿಂದ. ಕೊಲೆಸ್ಟ್ರಾಲ್ ಲೆವೆಲ್ನು ಕೂಡ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಕಾನ್ಸ್ಟಿಪೇಷನ್ ಬರ್ದಲೇ ಇರೋ ಥರನೂ ತಪ್ಪಿಸುತ್ತೆ. ಈ ಥರ ಒಂದೊಂದಾಗೆ ಹುರ್ಕೊಂಡು ಇನ್ನೊಂದು ಕಂಟೈನರ್ಗೆ ಹಾಕ್ಕೊಳ್ಬೇಕು. ಸಿರಿಧಾನ್ಯದಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಅದು ಬ್ಲಡ್ ಪ್ರೆಷರ್ನ ಕೂಡ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಈ ಥರ ಒಂದೊಂದಾಗೆ ಒಂದೊಂದಾಗೆ ಹುರ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸೊ ತುಂಬ ದಿನ ಇಡಲಿಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಅದು ಬ್ರೆಸ್ಟ್ ಕ್ಯಾನ್ಸರ್ನ ತಡೆಗಟ್ಟೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಇಷ್ಟೊಂದೆಲ್ಲ ಯೂಸಸ್ ಇರುವಾಗ ಸಿರಿಧಾನ್ಯ ನಮ್ಮ ಡಯಟ್ನಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಬೇಕು ಅಂತ ಅನಿಸುತ್ತೆ. ನಿಮ್ಮ ಅಭಿಪ್ರಾಯ ಏನು ಫ್ರೆಂಡ್ಸ್? ಕಮೆಂಟ್ ಮಾಡಿ.
ಈಗ ಇನ್ನೊಂದು ಸಿರಿಧಾನ್ಯನ ಹಾಕ್ಕೊಂಡು ಮತ್ತೆ ಡ್ರೈ ಮಾಡ್ಕೊಬೇಕು. ಸ್ಟೋರ್ನಲ್ಲಿ ಕೇಳಿದ್ರೆ ಕೊಡ್ತಾರೆ, ಒಂದು 6 to 7 ಥರ ಸಿರಿಧಾನ್ಯಗಳು ಸಿಗುತ್ತೆ. ಅದನ್ನೆಲ್ಲ ಕೊಂಡ್ಕೊಂಡು ಬಂದು ನೀವು ಮಾಡ್ಕೋಬೋದು. ನೆಕ್ಸ್ಟು ಗೋಧಿ ಹಾಕ್ಕೊಳ್ಳೋಣ. ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಗೋಧಿನೂ ಕೂಡ ಕಾನ್ಸ್ಟಿಪೇಷನ್ ಅವಾಯ್ಡ್ ಮಾಡ್ಬೋದು. ಸೊ ಈ ಥರ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಅದು ಚಟಪಟ ಚಟಪಟ ಅನ್ನುತ್ತೆ, ಅಲ್ಲಿವರೆಗೂ ಹುರ್ಕೊಳ್ಬೇಕು. ಅದನ್ನು ನೆಕ್ಸ್ಟ್ ಕಂಟೈನರ್ಗೆ ಹಾಕ್ಕೊಳ್ಳೋಣ. ನೆಕ್ಸ್ಟು ಬಿಳಿ ಜೋಳ ಹಾಕ್ಕೊಳ್ಬೇಕು. ಬಿಳಿ ಜೋಳ ತಿನ್ನೋದ್ರಿಂದ ಲೈಕ್ ಅಲರ್ಜಿ ಸಮಸ್ಯೆ ಏನಿರುತ್ತಲ್ಲ ಅದು ನಿವಾರಣೆ ಆಗುತ್ತೆ. ಸೊ ಇದು ಆಗಿದೆ. ಇವಾಗ ಇದನ್ನು ಇನ್ನೊಂದು ಕಂಟೈನರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಅಕ್ಕಿ ಹಾಕ್ಕೊಳ್ಬೇಕು. ಅಕ್ಕಿ ಮತ್ತು ರಾಗಿ ಎರಡರಲ್ಲೂ ಕಾರ್ಬೋಹೈಡ್ರೇಟ್ ಕಂಟೆಂಟ್ಸ್ ಇರುತ್ತೆ. ಸೊ ನಾವು ಅದನ್ನು ಸ್ವಲ್ಪ ಲಿಮಿಟೆಡ್ ಆಗೇ ಯೂಸ್ ಮಾಡಬೇಕಾಗತ್ತೆ. ಅಕ್ಕಿ ಒಂದು ಸ್ಮಾಲ್ ಕ್ವಾಂಟಿಟಿಯಷ್ಟು, ರಾಗಿ ಒಂದು ಸ್ಮಾಲ್ ಕ್ವಾಂಟಿಟಿಯಷ್ಟು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಇನ್ನೊಂದು ಕಂಟೈನರ್ಗೆ. ನೆಕ್ಸ್ಟು ರಾಗಿ ಹಾಕ್ಕೊಳ್ಳೋಣ. ಇದನ್ನು ಅಷ್ಟೇ ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನು ಶಿಫ್ಟ್ ಮಾಡೋಣ. ನೆಕ್ಸ್ಟು ಹೆಸ್ರು ಕಾಳು. ಇದು ಒಂದು ಪ್ರೋಟೀನ್ ರಿಚ್ ಸೋರ್ಸ್ ಅಂತಲೇ ಹೇಳ್ಬೋದು. ಇದರಿಂದ ಹಾರ್ಟ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ವೆಯ್ಟ್ ಮ್ಯಾನೇಜ್ಮೆಂಟ್ಗೂ ಹೆಲ್ಪ್ ಮಾಡುತ್ತೆ, ಮತ್ತು ಸ್ಕಿನ್ ಹೇರ್ಗೂ ಕೂಡ ಹೆಲ್ಪ್ ಮಾಡುತ್ತೆ, ಐಸ್ಗೆ ಕೂಡ ಒಳ್ಳೆಯದು. ಮತ್ತು ಪ್ರೆಗ್ನೆಂಟ್ ಇರೋರು ಹೆಸ್ರು ಕಾಳನ್ನ ತಿನ್ನೋದ್ರಿಂದ ಇದರಲ್ಲಿ ಫೋಲೇಟ್ ಅಂಶ ಇರುತ್ತೆ. ಸೊ ಪ್ರೆಗ್ನೆಂಟ್ ಲೇಡೀಸ್ಗೆ ತುಂಬಾ ಒಳ್ಳೆಯದು. ಇದನ್ನು ಶಿಫ್ಟ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಮೆಂತ್ಯ ಹಾಕ್ಕೊಳ್ಳೋಣ. ಮೆಂತ್ಯ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ, ಮತ್ತು ಮಕ್ಕಳಾಗಿರುತ್ತಲ್ಲ ಅವ್ರಿಗೆ ಎದೆ ಹಾಲು ಉತ್ಪಾದನೆಯನ್ನು ಹೆಚ್ಚು ಮಾಡುತ್ತೆ. ಬಾಣಂತಿಯರಿಗೆ ಕೊಡೋದ್ರಿಂದ ಇದರ ಉಪಯೋಗ ಚೆನ್ನಾಗಿರುತ್ತೆ. ನೆಕ್ಸ್ಟು ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆನೂ ಕೂಡ ಡೈಜೆಷನ್ಗೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ಬ್ಲೋಟಿಂಗ್ ಅಂದರೆ ಲೈಕ್ ಗ್ಯಾಸ್ ಸಮಸ್ಯೆ ಇರುತ್ತಲ್ಲ ಅಂಥದ್ದನ್ನ ತಡೆಗಟ್ಬೋದು.
ಇದನ್ನು ನೆಕ್ಸ್ಟ್ ಇನ್ನೊಂದು ಟ್ರಾನ್ಸ್ಫರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೆಕ್ಸ್ಟು ಗೋಡಂಬಿ ಅಂದರೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳೋಣ. ಗೋಡಂಬಿ ತಿನ್ನೋದ್ರಿಂದ ಲೈಕ್ ಆರ್ಥ್ರೈಟಿಸ್ ಅಂತ ಹೇಳ್ತೀವಲ್ಲ, ಅದನ್ನು ಕಡಿಮೆ ಮಾಡ್ಕೋಬೋದು ಮತ್ತು ತುಂಬ ಹೊತ್ತು ಹಶ್ವಾಗ್ದಲ್ಲೇ ಇರೋ ಥರ ತಡೆಯುತ್ತೆ. ನೆಕ್ಸ್ಟ್ ಬಾದಾಮಿ. ಬಾದಾಮಿಯಿಂದ ಬ್ರೈನ್ ಫಂಕ್ಷನ್ ಚೆನ್ನಾಗಿರುತ್ತೆ ಮತ್ತು ಎನರ್ಜಿ ಬೂಸ್ಟ್ ಆಗುತ್ತೆ. ನೆಕ್ಸ್ಟ್ ವಾಲ್ನಟ್ ಹಾಕ್ಕೊಂಡಿದ್ದೀವಿ. ವಾಲ್ನಟ್ ತಿನ್ನೋದ್ರಿಂದ ಬ್ರೈನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ. ಸೊ ಮಕ್ಕಳಿಗೆ ಅಟ್ಲೀಸ್ಟ್ 1 to 2 ವಾಲ್ನಟ್ಸ್ನ ದಿನಕ್ಕೆ ಕೊಟ್ಟರೆ ತುಂಬಾ ಉಪಯೋಗ. ನೆಕ್ಸ್ಟು ಪಿಸ್ತಾ ಹಾಕ್ಕೊಳ್ಳೋಣ. ಪಿಸ್ತಾದಲ್ಲಿ ವಿಟಮಿನ್ಸ್ ಮತ್ತು ಮಿನರಲ್ಸ್ ಇರುತ್ತೆ, ಸೊ ಅದು ಕೂಡ ಒಳ್ಳೆಯದು. ಇದನ್ನು ಹಾಕ್ಕೊಂಡಿದ್ದೀವಿ. ಸೊ ಇದಿಷ್ಟನ್ನು ಒಂದು ಕಂಟೈನರ್ಗೆ ಹಾಕ್ಕೊಂಡಿದ್ವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿ ರೂಮ್ ಟೆಂಪರೇಚರಿಗೆ ಬರೋವರೆಗೂ ವೆಯ್ಟ್ ಮಾಡಿ ಅದನ್ನು ಮಿಲ್ಗೆ ತೊಗೊಂಡೋಗಿ ಪೌಡರ್ ಫಾರ್ಮ್ಗೆ ತರಬೇಕು. ಇವಾಗ ಹಾಕ್ತಾ ಇದ್ದೀನಲ್ಲ, ಅದು ಮಿಲ್ನಿಂದ ಮಾಡಿಸ್ಕೊಂಡು ಬಂದಿರೋ ಒಂದು ಪೌಡರ್ ಫಾರ್ಮ್. ಅದನ್ನು ಲಮ್ಸ್ ಇಲ್ದಲೆ ಒಂದು ಗ್ಲಾಸ್ ವಾಟರ್ಗೆ 2 ಸ್ಪೂನ್ಸ್ ಆಗುವಷ್ಟು ಪೌಡರ್ ಹಾಕ್ಕೊಳ್ಬೇಕು. ಚೆನ್ನಾಗಿ ಲಂಪ್ಸ್ ಇಲ್ದಲೇ ಇರೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಒಂದು ಪಾತ್ರೆಗೆ 4 ಗ್ಲಾಸಸ್ ಆಫ್ ವಾಟರ್ ಇಟ್ಟಿದ್ದೀನಿ. ಅದಕ್ಕೆ ಮಿಕ್ಸ್ ಮಾಡಿದ್ವಲ್ಲ ಆ ಪೌಡರು, ನೀರು ಹಾಕ್ಕೊಂಡು ಫಸ್ಟೇ ಗಂಟು ಇಲ್ದಲೇ ಇರೋ ಥರ ಮಿಕ್ಸ್ ಮಾಡ್ಕೊಂಡಿರಬೇಕು. ಅದನ್ನು ಕುದೀತಾ ಇರೋ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಗಂಟಿಲ್ದಲೇ ಇರೋ ಥರ. ಸೊ ಇದು ಚೆನ್ನಾಗಿ ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಇವಾಗ ಈ ಥರ ಕುದೀತಾ ಇದೆ ನೋಡಿ. ಸೊ ಇದಿಷ್ಟು ಬಾಯ್ಲ್ ಆದಮೇಲೆ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸೊ ಇವಾಗ ನಮ್ಮದು ಮಿಲೆಟ್ಸ್ ಮಾಲ್ಟ್ ಅಥವಾ ಸಿರಿಧಾನ್ಯದ ಗಂಜಿ ರೆಡಿಯಾಗಿದೆ. ಇವಾಗ ಒಂದು ಗ್ಲಾಸ್ ಕಂಟೈನರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸರ್ವ್ ಮಾಡಲಿಕ್ಕೆ ರೆಡಿ ಇದೆ. ಇದು ತುಂಬಾ ಹೆಲ್ದಿ ಮತ್ತು ಎನರ್ಜಿ ಕೂಡ ಕೊಡುತ್ತೆ. ನೋಡಿ, ನೀವು ಟ್ರೈ ಮಾಡಿ. ಇವತ್ತು ನಾನು ಹೇಳ್ಕೊಟ್ಟಿರೋ ಒಂದು ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸೊ ಮಿಲೆಟ್ಸ್ ಮಾಲ್ಟ್ ಸಿರಿಧಾನ್ಯದ ಗಂಜಿ ರೆಡಿ ಇದೆ. Thank you friends.